ಆರು ವರ್ಷದಲ್ಲಿ ಒಂದು ಲಕ್ಷ ಕೊಟ್ಟಿದ್ರು, ನಾನು ಎರಡೂವರೆ ವರ್ಷದಲ್ಲಿ ಎರಡು ಲಕ್ಷ ಇಪ್ಪತ್ತು ಸಾವಿರ ಹಕ್ಕುಪತ್ರ. ಹಾಗೂ ನಾವು ಜನಗಳ ಮನೆ ಬಾಗಿಲಿಗೆ ಹೋಗಿ ನಾವು ಮಾಡ್ಕೊಡ್ತಾ ಇದ್ದೇವೆ, ಜನಗಳ ಮನೆ ಬಾಗಿಲಿಗೆ ಸರ್ಕಾರ ಹೋಗಿ ಮಾಡ್ಕೊಡ್ತಾ ಇದೆ. ನೂರಕ್ಕೆ ನೂರು ಪಾರದರ್ಶಕವಾಗಿ ಪಕ್ಕಾ ಮಾಡ್ಕೊಡ್ತಾ ಇದ್ದೇವೆ. ಇದು ಆಡಳಿತ ಸುಧಾರಣೆ ಮತ್ತು ಒಳ್ಳೆ ಆಡಳಿತ ಅಲ್ವಾ? ಇದಕ್ಕಿಂತ ನಾವು ಇನ್ನೇನು ಆಡಳಿತ ಕೊಡ್ಬೇಕು? ಇದೇ ತರ ನಾನು ನಿಮ್ಗೆ ನನ್ನ ಇಲಾಖೆದು ಬೇರೆ ಇನ್ನ ಹತ್ತು ಉದಾಹರಣೆ ಕೊಡಬಲ್ಲೆ. ಆದ್ರೆ ಎಲ್ಲ ಮಾತಾಡಿದ್ರೆ ಯಾವ್ದೂ ಫೋಕಸ್ ಆಗೋದಿಲ್ಲ ಅಂತ ಒಂದು ಕಾರ್ಯಕ್ರಮನ ಮಾತಾಡ್ತಾ ಇದ್ದೀವಿ. ಅದೇ ತರ ಇನ್ನೂ ಐದತ್ತು ಕಾರ್ಯಕ್ರಮನ ಮಾತಾಡ್ಬಲ್ಲೆ. ಪೋಡಿ ದುರಸ್ತಲ್ಲಿ ಏನ್ ಮಾಡ್ತಾ ಇದ್ದೇವೆ, ಈ ಪೌತಿ ಖಾತೆ ಅಭಿಯಾನದಲ್ಲಿ ಏನ್ ಮಾಡ್ತಾ ಇದ್ದೇವೆ, ನಾನು ಇದೇ ತರ ಇಷ್ಟೇ ಅಂಕಿ ಸಂಖ್ಯೆ ಸಮೇತ ನಿಮ್ಗೆ ಆ ಹಿಂದಿನ ಅವಧಿಗಿಂತ ಮೂರು ಪಟ್ಟು ಕೆಲಸ ಎರಡೂವರೆ ವರ್ಷದಲ್ಲಿ ಮಾಡಿರೋದು ನಾನು ನಿಮ್ಗೆ ಡೇಟಾ ಕೊಡ್ತೀನಿ.